ಅಮೃತ್ ನೋನಿ ಆರ್ಥೋಪ್ಲಸ್ ತಗೊಂಡ್ಮೇಲೆ ಆರಾಮಾಗಿ ತಿರುಗಾಡ್ತೀನಿ.
ನೋವು ರಹಿತ ಜೀವನಕ್ಕಾಗಿ ಅಮೃತ್ ನೋನಿ ಆರ್ಥೋಪ್ಲಸ್.
ನಮ್ಮ ದೇಶದಲ್ಲಿ ಮಹಿಳೆಯರಲ್ಲಿ ಕೆಲವು ಕ್ಯಾನ್ಸರ್ಸು ಎಕ್ಸ್ಕ್ಲೂಸಿವ್ ಆಗಿ ಅವರಲ್ಲಿ ಮಾತ್ರ ಇರುವಂಥದ್ದು ಕೆಲವಿರುತ್ತೆ. ಪುರುಷರಲ್ಲಿ ಯಾವ ಕ್ಯಾನ್ಸರ್ಸ್ ಬರೋಕ್ಕೆ ಸಾಧ್ಯ ಇದೆಯೋ, like head and neck cancer, lung cancer, colon cancer, stomach cancer, liver, pancreatic cancer, maybe about 50-55% of the cancers ಮಹಿಳೆಯರಲ್ಲಿ ಬರುತ್ತೆ. ಒಂದು 45ರಿಂದ 50% ಪುರುಷರಲ್ಲಿ ಬರುತ್ತೆ. ಸ್ಮೋಕಿಂಗ್, ಆಲ್ಕೋಹಾಲ್ ಇವೆಲ್ಲ ಜಾಸ್ತಿ ಆಗ್ತದೆ. ಇವೆಲ್ಲ ಫ್ಯಾಕ್ಟರ್ಗಳು ಸೇರಿಕೊಂಡಾಗ ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗುತ್ತೆ. ನಾನು ಡಾಕ್ಟರ್ ರಾಧೇಶ್ಯಾಮ್ ನಾಯಕ್, ಸಂಪ್ರದ ಹಾಸ್ಪಿಟ್ಲಲ್ಲಿ ಮೆಡಿಕಲ್ ಆಂಕಾಲಜಿಸ್ಟ್ ಆಗಿದ್ದೀನಿ. ಇವತ್ತು ಈ ಮಹಿಳೆಯರ ಕ್ಯಾನ್ಸರ್ ಬಗ್ಗೆ ಕೆಲವು ಮಾಹಿತಿಗಳನ್ನ ಕೊಡೋಣ ಅಂತ ಮಾತಾಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ಮಹಿಳೆಯರಲ್ಲಿ ಕೆಲವು ಕ್ಯಾನ್ಸರ್ಸು ಎಕ್ಸ್ಕ್ಲೂಸಿವ್ ಆಗಿ ಅವರಲ್ಲಿ ಮಾತ್ರ ಇರುವಂಥದ್ದು ಕೆಲವಿರುತ್ತೆ. Breast cancer for example, 99% breast cancer ಮಹಿಳೆಯರಲ್ಲಿ ಮಾತ್ರ ಇರುತ್ತೆ. ಪುರುಷರಲ್ಲಿ 1% ಬ್ರೆಸ್ಟ್ ಟಿಶ್ಯೂ ಇರೋದ್ರಿಂದ 1% chances of breast cancer ಇರುತ್ತೆ. ಮಹಿಳೆಯರು ಮತ್ತು ಸರ್ವಿಕ್ಸ್ ಕ್ಯಾನ್ಸರ್, which is ಈ ಯುಟ್ರಸ್ ಅಂತ ಇರುತ್ತೆ, ಗರ್ಭಕೋಶ, ಅದ್ರ ಕೆಳಭಾಗದಲ್ಲಿ ಅದು ಈ ಸರ್ವಿಕ್ಸ್ ಕ್ಯಾನ್ಸರ್ ಅಂತೀವಿ. ಅದೇ ಥರ ಯುಟ್ರೈನ್ ಕ್ಯಾನ್ಸರು, ಗರ್ಭಕೋಶದ ಮೇಲ್ಭಾಗ ಆ ಕ್ಯಾನ್ಸರು, ಜೊತೆಗೆ ಒವೇರಿಯನ್ ಕ್ಯಾನ್ಸರು, ಇಷ್ಟು ಅವ್ರಿಗೆ ಮಾತ್ರ ಸಂಬಂಧಪಟ್ಟಿರುವಂಥ ಕ್ಯಾನ್ಸರ್ಸ್. ಇದ್ರ ಜೊತೆಗೆ ಪುರುಷರಲ್ಲಿ ಯಾವ ಕ್ಯಾನ್ಸರ್ಸ್ ಬರೋಕ್ಕೆ ಸಾಧ್ಯ ಇದೆಯೋ, like head and neck cancer, lung cancer, colon cancer, stomach cancer, liver, pancreatic cancer, ಈ ಥರದ್ದು ಪುರುಷರಲ್ಲೂ ಬರ್ಬೋದು, ಮಹಿಳೆಯರಲ್ಲೂ ಬರ್ಬೋದು. ಸೊ ಎಲ್ಲ ಒಟ್ಟಿಗೆ ಹಾಕಿ ನೋಡಿದಾಗ maybe about 50-55% of the cancers ಮಹಿಳೆಯರಲ್ಲಿ ಬರುತ್ತೆ. ಒಂದು 45ರಿಂದ 50% ಪುರುಷರಲ್ಲಿ ಬರ್ಬೋದು. ಸೊ ಇವತ್ತು ನಾವು ಬರೀ ಮಹಿಳೆಯರ ಬಗ್ಗೆ ಮಾತಾಡೋಣ. ಇದರಲ್ಲಿ ಎಸ್ಪೆಷಲಿ ಮಹಿಳೆಯರಿಗೆ ಮಾತ್ರ ಬರುವಂಥ ಕ್ಯಾನ್ಸರ್ ನಾವು ಲೆಕ್ಕ ತಗೊಂಡ್ರೆ ಬ್ರೆಸ್ಟ್ ಕ್ಯಾನ್ಸರು ಎಲ್ಲದಕ್ಕಿಂತ ಜಾಸ್ತಿ ಆಗ್ತಾ ಇದೆ. ಈಗ ಮುಂಚೆ ಜಾಸ್ತಿ ಇದೆ, ಪ್ಲಸ್ ಇನ್ನೂ ಜಾಸ್ತಿ ಆಗ್ತಾ ಇದೆ. This is because of the lifestyle changes. ಜನ ಜಾಸ್ತಿ ವರ್ಷ ಬದುಕ್ತಾ ಇದ್ದಾರೆ, ಜನ ಜಾಸ್ತಿ ತಿಂತಾ ಇದ್ದಾರೆ, ದಪ್ಪ ಆಗ್ತಾ ಇದ್ದಾರೆ, ಒಬಿಸಿಟಿ ಅಂತ ಹೇಳ್ತೀವಿ ನಾವು, ಅದು ಜಾಸ್ತಿ ಆಗ್ತಾ ಇದೆ. ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗ್ತಾ ಇದೆ, ಜಂಕ್ ಫುಡ್ ಜಾಸ್ತಿ ಆಗ್ತಾ ಇದೆ, non vegetarian food, meat eating ಜಾಸ್ತಿ ಆಗ್ತಾ ಇದೆ, ಸಸ್ಯಾಹಾರ ತಿನ್ನೋದು, ಹಣ್ಣುಗಳು ತಿನ್ನೋದು, ತರಕಾರಿ ತಿನ್ನೋದು ಕಡಿಮೆ ಆಗ್ತಾ ಇದೆ. ಇದ್ರ ಜೊತೆಗೆ ಸ್ಮೋಕಿಂಗ್, ಆಲ್ಕೋಹಾಲ್ ಇವೆಲ್ಲ ಜಾಸ್ತಿ ಆಗ್ತಾ ಇದೆ. ಇವೆಲ್ಲ ಫ್ಯಾಕ್ಟ್ರಿಗಳು ಸೇರಿಕೊಂಡಾಗ ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗುತ್ತೆ. ಸೊ ಇದು ಒಂದು ಕಾರಣ ಇರ್ಬೋದು ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗೋಕ್ಕೆ. ಅದೇ ಥರ ಸರ್ವಿಕ್ಸ್, ಗರ್ಭಕೋಶದ ಕ್ಯಾನ್ಸರ್ಗೆ ನಾವು ಬಂದರೆ ಇದು ಬೇರೆ ಕಾರಣ. ಫಾರ್ ಎಕ್ಸಾಂಪಲ್, ಇನ್ ಸರ್ವಿಕ್ಸ್ ಕ್ಯಾನ್ಸರಲ್ಲಿ HPV, human papilloma virus ಅಂತ ಆ ವೈರಲ್ ಇನ್ಫೆಕ್ಷನಿಂದ ಕ್ಯಾನ್ಸರ್ ಬರುತ್ತೆ. ಸೊ ನಾವು ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದ್ರೆ, ಜೆನೈಟಲ್ ಹೈಜೀನ್ ಅಂತೀವಿ ನಾವು, ಗರ್ಭಕೋಶನ ಇದನ್ನೆಲ್ಲ ಕ್ಲೀನಾಗಿ ಇಟ್ಕೊಳ್ಳೋದು ಮಾಡಿದ್ರೆ ಒಂದು. ಎರಡನೇದು ನಾವು ವ್ಯಾಕ್ಸಿನೇಷನ್ ಮಾಡಿಕೊಡ್ರಿ. HPVಗೆ ವ್ಯಾಕ್ಸಿನೇಷನ್ ಇದೆ. ನಾವು 9ರಿಂದ 15 ವರ್ಷದ ಹುಡುಗಿಯರಲ್ಲಿ ಎಲ್ಲರಿಗೂ ವ್ಯಾಕ್ಸಿನೇಟ್ ಮಾಡಿದ್ರೆ, ಮತ್ತು ಅದಕ್ಕಿಂತ ಜಾಸ್ತಿ ವಯಸ್ಸಾಗಿದ್ರು ಅಪ್ ಟು 45 ಇಯರ್ಸು ಈ ವ್ಯಾಕ್ಸಿನೇಷನ್ ಮಾಡಿಸ್ಕೋಬೋದು. ಇದನ್ನು ನಾವು ಮೋಸ್ಟ್ಲಿ ಈ ಕ್ಯಾನ್ಸರ್ನ ತಡೆಗಟ್ಟಬೋದು. ಅದೇ ಥರ ಎಂಡೋಮೆಟ್ರಿಯಲ್ ಓವೇರಿಯನ್ ಕ್ಯಾನ್ಸರು ನಾವು ಕೆಲವು ಕಾರಣಗಳಿರುತ್ತೆ ಅದರಲ್ಲಿ. ಮದುವೆ ಲೇಟ್ ಆಗೋದು, ಮೊದಲನೇ ಮಗು ಹುಟ್ಟೋದು ವಯಸ್ಸು ಲೇಟ್ ಆಗೋದು, ಕೆಲವು ಕಾಂಬಿನೇಷನ್ ಪಿಲ್ ತಗೋತಾರೆ to prevent and postpone pregnancy, ಇವೆಲ್ಲನೂ ಕೆಲವು ಕಾರಣಗಳಿಂದ ಕೆಲವು ಕ್ಯಾನ್ಸರ್ಸ್ ಬರ್ಬೋದು. ಸೊ ಇದನ್ನು ಪ್ರಿವೆಂಟ್ ಮಾಡ್ಬೋದು. ಇದ್ರ ಜೊತೆಗೆ ಬೇರೆ ಕ್ಯಾನ್ಸರ್ಸು ಮಹಿಳೆಯರಿಗೆ ಬರೋದು, oral cancer, lung cancer, colon cancer, ಅದಕ್ಕೆಲ್ಲನೂ preventive methods ಇದೆ. So 70% of the cancers or even up to 80% of the cancers are preventable or early, it can be diagnosed very early if you screen. Screen ಮಾಡೋದು ಅಂದರೆ ನೀವು ಡಾಕ್ಟ್ರ್ ಹತ್ರ ತೊಂದರೆ ಆದಾಗ ಹೋಗೋದಲ್ಲ, ಪ್ರತಿ ವರ್ಷ ಹೋಗಿ ನಾವು ಸ್ಕ್ರೀನ್ ಮಾಡಿಸ್ಕೊಂಡ್ರೆ ತುಂಬ ಅರ್ಲಿಯಾಗಿ ಕ್ಯಾನ್ಸರ್ ಇದ್ದಾಗಲೇ ಗೊತ್ತಾಗ್ಬಿಡುತ್ತೆ. ಆವಾಗ ಅದನ್ನು ಆಪ್ರೇಷನ್ ಮಾಡಿ ತೆಗೆದ್ಬಿಟ್ಟು ಕ್ಯೂರ್ ಆಗ್ಬಿಡ್ಬೋದು ಕ್ಯಾನ್ಸರ್. ಸೊ ಈ ಥರ ಪ್ರಿವೆಂಟಿವ್ ಆಂಕಾಲಜಿ ಅಂತ ಹೇಳ್ತೀವಿ ನಾವು, ಕ್ಯಾನ್ಸರ್ ಪ್ರಿವೆನ್ಷನ್. ಇದನ್ನು ನಾವು ಈಸಿಯಾಗಿ ಮಾಡ್ಬೋದು ಆ್ಯಂಡ್ ತುಂಬ ಕಡಿಮೆ ವೆಚ್ಚದಲ್ಲಿ ಮಾಡ್ಬೋದು. ಒನ್ಸ್ you get cancer, ಈಗ ಬಂದ್ಬಿಟ್ಟಿದೆ, ಇನ್ನೇನು ಮಾಡೋಕ್ಕಾಗಲ್ಲ, ಬಂದಿದೆ. ಆವಾಗ ನಾವು we have to go to the doctor as soon as possible ಒಂದು.
ಮಂಡಿ ನೋವು, ಭುಜದ ನೋವು ಇತ್ತು, ಹತ್ತೋದಕ್ಕೆ ಇಳಿಯೋದಕ್ಕೆ ಆಗ್ತಾ ಇರಲಿಲ್ಲ. ಅಮೃತ್ ನೋನಿ ಆರ್ಥೋ ಪ್ಲಸ್ ತಗೊಂಡ ಮೇಲೆ ಇವಾಗ ಮಂಡಿ ನೋವು ಇಲ್ಲ, ಭುಜದ ನೋವು ಇಲ್ಲ, ಆರಾಮಾಗಿ ತಿರುಗಾಡ್ತೀನಿ.
ಆರೋಗ್ಯದ ಭರವಸೆ ಅಮೃತ್ ನೋನಿ ಆರ್ಥೋ ಪ್ಲಸ್.
ಎರಡನೇದು, ಅದು ಡಾಕ್ಟರ್ಸ್ ಏನು ಮಾಡ್ತಾರೆ, ಫಸ್ಟ್ ಸ್ಟೇಜಿಂಗ್ ಏನು ಅಂತ ನೋಡ್ತಾರೆ, ಯಾವ ಸ್ಟೇಜಲ್ಲಿದೆ, ಸ್ಟೇಜ್ 1, 2, 3, 4. ಸ್ಟೇಜ್ 4 ಅಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಅಂತ ಅರ್ಥ. ಸ್ಟೇಜ್ 3 ಅಂದರೆ ಲೋಕಲಿ ಅಡ್ವಾನ್ಸ್, ದೊಡ್ಡದಾಗಿದೆ ಬಟ್ ಬೇರೆ ಕಡೆ ಹೋಗಿಲ್ಲ, ಅಲ್ಲೇ ಇದೆ. ಆ್ಯಂಡ್ 1, 2 ಸ್ಟೇಜಸ್ ಅರ್ಲಿ ಸ್ಟೇಜಸ್, ಸಣ್ಣ ಸಣ್ಣದಾಗಿದೆ ಅಂತ ಅರ್ಥ. ಈ ಸ್ಟೇಜ್ ಮಾಡ್ತಾರೆ. ಮತ್ತು ಒಂದು ಬಯಾಪ್ಸಿ ಮಾಡಿಬಿಟ್ಟು ಇದು ಕ್ಯಾನ್ಸರ್ ಅಲ್ವಾ ನೋಡ್ತಾರೆ. ಅದರಲ್ಲೂ ಬೇಕಾದಷ್ಟು ಟೈಪ್ಗಳಿರುತ್ತೆ, ಒಂದೊಂದು ಕ್ಯಾನ್ಸರಲ್ಲೂ ಬೇರೆ ಬೇರೆ ಥರ ಟೈಪ್ಸು. ಇದನ್ನು ಫಸ್ಟ್ ಕಂಡುಹಿಡಿದು ಆಮೇಲೆ ಅದಕ್ಕೆ ಸರ್ಜರಿ, ರೇಡಿಯೋಥೆರಪಿ ಆ್ಯಂಡ್ ಕೀಮೋಥೆರಪಿ ಅಂತ 3 ಆಪ್ಷನ್ಸು ಮುಂಚೆಯಿಂದ ಇದ್ದಾವೆ. ಇದಕ್ಕೆ ಬೇರೆ ಬೇರೆ ಸ್ಪೆಷಲಿಸ್ಟ್ ಇರ್ತಾರೆ. ಸೊ ಒಂದು ಕ್ಯಾನ್ಸರ್ ಪೇಷಂಟ್ನ 3-4 ಜನ ಸ್ಪೆಷಲಿಸ್ಟ್ ಒಟ್ಟಿಗೆ ಸೇರಿಕೊಂಡು ಟ್ರೀಟ್ ಮಾಡ್ತಾ ಇರ್ತಾರೆ. It is very important. ಇದನ್ನು ನಾವು ಮಲ್ಟಿ ಸ್ಪೆಷಾಲಿಟಿ ಕ್ಲಿನಿಕ್ ಅಂತ ಹೇಳ್ತೀವಿ, ಮಲ್ಟಿ ಸ್ಪೆಷಾಲಿಟಿ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಒಬ್ಬರೇ ಡಾಕ್ಟ್ರು ಎಲ್ಲನೂ ಕ್ಯಾನ್ಸರ್ ಟ್ರೀಟ್ ಮಾಡೋದು ಕಷ್ಟ.
ಇದಾದಮೇಲೆ ಈಗ ಹೊಸ ಹೊಸದಾಗಿ lot of drugs are coming. For example, immunotherapy ಅಂತ ಬರ್ತಾ ಇದೆ. ಇದೇನು ಮಾಡುತ್ತೆ? ಬಾಡಿ ಇಮ್ಯುನಿಟಿನ ಬೂಸ್ಟ್ ಮಾಡಿ body immunity will kill the cancer. ಈ ಥರದ ಡ್ರಗ್ ಇದೆ. ಇನ್ನು ಕೆಲವು ಡ್ರಗ್ಗೆ ಸಪ್ಲೈ ಮಾಡುವಂಥ ಬ್ಲಡ್ ವೆಸಲ್ಸನ್ನು ಟಾರ್ಗೆಟ್ ಮಾಡುತ್ತೆ, ಆ್ಯಂಟಿ ಆ್ಯಂಜಿಯೋಜೆನಿಕ್ ಥೆರಪಿ ಅಂತ ಹೇಳ್ತೀವಿ. ಇದನ್ನು ಸೇರಿ ಕೀಮೋಥೆರಪಿ ಜೊತೆ ಸೇರಿಸಿ, ಇಮ್ಯುನೋಥೆರಪಿ ಜೊತೆ ಸೇರಿಸಿ, ಮುಂಚೆ ನಾವು ಎಷ್ಟು ಕ್ಯಾನ್ಸರ್ನ ಕಂಟ್ರೋಲ್ ಮಾಡ್ತಾ ಇದ್ವಿ ಅದಕ್ಕಿಂತ ಭಾಳ ಚೆನ್ನಾಗಿ ಭಾಳ ವರ್ಷಗಳ ಕಾಲ ನಾವು ಕ್ಯಾನ್ಸರ್ನ ಟ್ರೀಟ್ ಮಾಡ್ಬೋದು. Only thing is, prevention is always better than cure, and once you get cancer, it is expensive treatment. Especially ನಾವು ಹೊಸ ಹೊಸ ಟ್ರೀಟ್ಮೆಂಟ್ ಬಂದಿರೋದೆಲ್ಲ very expensive. So advanced cancer ಬಂದಾಗ ನಾವು ತುಂಬ ಈ ಥರ ಹೊಸ ಟ್ರೀಟ್ಮೆಂಟ್ನ ಯೂಸ್ ಮಾಡಬೇಕಾಗತ್ತೆ. The cost will go very high, though there are some good returns nowadays. ಮುಂಚೆ ನಾವು 6 ತಿಂಗಳು ಬದುಕ್ತಾ ಇದ್ದಿದ್ದ ಪೇಷಂಟ್ನ ಈಗ 5 ವರ್ಷ, 7 ವರ್ಷ, 10 ವರ್ಷ ಬದುಕಿಸುವಂಥ ಸಾಧ್ಯತೆಗಳಿದೆ. ಅದರಿಂದಾಗಿ ಕ್ಯಾನ್ಸರ್ ಒಂದು ವೇಳೆ ಬಂದಿದ್ರೂ ನೀವು ನಿರಾಶರಾಗಬಾರ್ದು, ಬಟ್ ಕ್ಯಾನ್ಸರ್ನ ಪ್ರಿವೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡಬೇಕು. ನೀವು ಚೆನ್ನಾಗಿದ್ದಾಗಲೇ ಡಾಕ್ಟರ್ಸ್ ಹತ್ರ ಹೋಗಿ you should get screened and you should follow good lifestyle. Exercise ಮಾಡೋದು, ಮೀಟ್ ಕಡಿಮೆ ಮಾಡೋದು, ಆಲ್ಕೋಹಾಲ್ ನಿಲ್ಲಿಸೋದು, ಸ್ಮೋಕಿಂಗ್ ಮಾಡದೇ ಇರೋದು, green leafy vegetables and fruits ಜಾಸ್ತಿ ತೊಗೊಳ್ಳೋದು, ಇವೆಲ್ಲ ಮಾಡಿದಾಗ the chances will come down. Screening ಯಾವ ವಯಸ್ಸಿನಲ್ಲಿ ಮಾಡಬೇಕು ಅನ್ನೋದೊಂದು ಪ್ರಶ್ನೆ ಯಾವಾಗಲೂ ಹೇಳುತ್ತೆ. ನಿಮ್ಮ ಫ್ಯಾಮಿಲಿನಲ್ಲಿ ಕ್ಯಾನ್ಸರ್ ಬಂದಿದ್ದರೆ, ಕೆಲವರು ಕ್ಯಾನ್ಸರ್ ಫ್ಯಾಮಿಲಿಯಲ್ಲಿ ಕ್ಯಾನ್ಸರ್ಸ್ ಬರುತ್ತೆ, breast cancer, ovarian cancer, lung cancer, colon cancer, ಇದೆಲ್ಲ ಫ್ಯಾಮಿಲಿಯಲ್ಲ ಕೆಲವು ಸಲ ಬರೋ ಚಾನ್ಸ್ ಇರುತ್ತೆ 5ರಿಂದ 10% ಕ್ಯಾನ್ಸರ್ ಪೇಷಂಟ್ಸಲ್ಲಿ. ಸೊ ಇವರಲ್ಲಿ ನಾವು ಯಾವ ಏಜಲ್ಲಿ ಆ ಕ್ಯಾನ್ಸರ್ ಬಂದಿತ್ತು ಅವ್ರಿಗೆ ಅಂತ ಗೊತ್ತಿದ್ದರೆ ಅದಕ್ಕೆ 10 ವರ್ಷ ಮುಂಚೆ ನಾವು ಬೇರೆಯವ್ರಿಗೆ ಸ್ಕ್ರೀನಿಂಗ್ ಶುರು ಮಾಡಬೇಕು. ಈಗ ಒಬ್ಬರಿಗೆ 40 ವರ್ಷ ಕ್ಯಾನ್ಸರ್ ಬಂದಿತ್ತು ಅಂದರೆ ಅವ್ರ ರಿಲೇಟಿವ್ಸು 30 ವರ್ಷಕ್ಕೆ ಅವ್ರು ಶುರು ಮಾಡಬೇಕು ಅವ್ರ ಸ್ಕ್ರೀನಿಂಗ್ ಮೆಥಡ್ಸ್. ಅದಿಲ್ಲದೆ ಇದ್ದರೆ ಆವಾಗ usually we start at the age of 40. ಫಾರಿನಲ್ಲೆಲ್ಲ they start at the age of 50, ಯಾಕಂದರೆ ಅವರಲ್ಲಿ 50 ಆದಮೇಲೆ ಕ್ಯಾನ್ಸರ್ಸ್ ಬರುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ. ನಮ್ಮ ದೇಶದಲ್ಲಿ 10 ವರ್ಷ ಅದಕ್ಕೆ ಮುಂಚೆನೇ ಶುರು ಆಗುತ್ತೆ. ಸೊ ನಮ್ಮ ದೇಶದಲ್ಲಿ 40ನೇ ವಯಸ್ಸಿಗೆ ನಾವು ಸ್ಕ್ರೀನಿಂಗ್ ಮೆಥಡ್ಸ್ನ ಶುರು ಮಾಡಬೇಕಾಗುತ್ತೆ. ಬಟ್ ಹುಟ್ಟಿದಾಗ್ಲಿಂದ ಕೂಡ the good methods of living, good living, ನಾನು ಹೇಳಿದ್ನಲ್ಲ exercise, food, that can be started from the childhood itself, and that we have to start at that moment so that cancer will be prevented from coming. So cancer prevention is the best. Next is cancer screening and early detection, and the third after that is the treatment of cancer. ಈ ರೀತಿ ನಾವು ಕ್ಯಾನ್ಸರ್ ಬಗ್ಗೆ ಡೀಲ್ ಮಾಡಬೇಕಾಗುತ್ತೆ. Thank you very much.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.